ಇತ್ತ ರಾಮ್ಗೆ ಬೆಳಗ್ಗೆಯಿಂದ ಆಫೀಸಲ್ಲಿ ಬಿಡುವೇ ಇರಲ್ಲ. ಒಂದಾದ ನಂತರ ಇನ್ನೊಂದು ಮೀಟಿಂಗ್ ಇದ್ದು ಅವನಿಗೆ ಸಾನುಗೆ ಕಾಲ್ ಮಾಡೋಕ್ಕೆ ಟೈಮ್ ಇರಲ್ಲ. ರಾಮ್ ಸಂಜೆ ಟೈಮ್ಗೆ ಸ್ವಲ್ಪ ಫ್ರೀ ಆಗ್ತಾನೆ. ಅವಾಗ ಅಲ್ಲಿಗೆ ಭರತ್ ಮತ್ತು ಸಂಕೇತ್ ಬರ್ತಾರೆ. ಬ್ರೋ, ಈ ಫೈಲ್ಗೊಂದು ಸೈನ್ ಮಾಡಿ ಅಂತ ಅವನಿಗೆ ಒಂದು ಫೈಲ್ ಕೊಡ್ತಾರೆ. ರಾಮ್ ಅವನ ಕೈಲಿದ್ದ ಫೈಲ್ ತಗೊಂಡು ಚೆಕ್ ಮಾಡೋಕ್ಕೆ ಶುರು ಮಾಡ್ತಾನೆ. ಬಾಬಾ, ನನಗೆ ಮನೆಗೆ ಹೋಗೋಕೆ ಮನಸ್ಸೇ ಆಗಲ್ಲ. ಬೆಳಗ್ಗೆನೇ ಆ ಅತ್ತೆ ಮತ್ತು ಕತ್ತೆ ಡ್ರಾಮಾ ನೋಡಿ ಬೇಜಾರಾಗಿದೆ. ಇನ್ನು ರಾತ್ರಿ ಇನ್ನೇನು ಕಾದಿದೆಯೋ ಅಂತ ಭರತ್ ಸಪ್ಪೆ ಧ್ವನಿಯಲ್ಲಿ ಹೇಳ್ತಾನೆ. ರಾಮ್ ಸೈನ್ ಆಗ್ತಾ, ಏನಾಯಿತು ಭರತ್? ಮತ್ತು ಅವರೇನಾದರೂ ಬಾಲ ಬಿಚ್ಚಿದ್ರೆ ಹೇಳಿ, ಇವಾಗಲೇ ಅದನ್ನು ಸರಿ ಮಾಡೋಣ. ಸಂಕೇತ್ ಮಧ್ಯೆ ಬಾಯಿ ಹಾಕಿ, ರಾಮ್ ಆ ಥರ ಏನಿಲ್ಲ, ಅವನೇನೋ ಹೇಳ್ತಾನೆ, ನೀನು ಅದಕ್ಕೆಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ರಾಮ್ ಅವರ ಕಡೆನೇ ಗಂಭೀರವಾಗಿ ನೋಡ್ತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಅನಿಲ್ ಬಂದು, ಬಾಸ್, ಮೀಟಿಂಗ್ ಎಲ್ಲ ಅರೇಂಜ್ ಆಗಿದೆ ಅಂತ ಹೇಳಿ ಹೋಗ್ತಾನೆ. ರಾಮ್ ಅವರ ಕಡೆ ನೋಡ್ತಾ, ನನಗೆ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನೀವು ಮನೆಗೆ ಹೋಗಿರಿ, ನನಗೆ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಮೀಟಿಂಗ್ ರೂಮ್ಗೆ ಹೋಗ್ತಾನೆ. ರಾಮ್ ಹೋದ ನಂತರ ಭರತ್ ಸಂಕೇತ್ ಹತ್ರ, ಯಾಕೆ ಬಾಬಾ ನನ್ನ ಅರ್ಧಕ್ಕೆ ತಡೆದ್ರಿ? ನಾನೆಲ್ಲ ಹೇಳ್ತಿದ್ದೆ ಅದಕ್ಕೆ ಬಗ್ಗೆ. ಅತ್ತೆ ಬೆಳಿಗ್ಗೆ ಏನು ಹೇಳಿದ್ರು ಅಂತ ನಿಮಗೂ ಗೊತ್ತಲ್ವಾ ಅಂತ ಕೋಪದಲ್ಲಿ ಕೇಳ್ತಾನೆ. ಹ್ಞೂ ಭರತ್, ಗೊತ್ತು ನನಗೆ, ಅವರು ಹೇಳಿದ್ದು ತಪ್ಪು, ಆದರೆ ನಾವು ಅದನ್ನು ರಾಮ್ಗೆ ಹೇಳಿದ್ರೆ ಅವನು ಕೋಪದಲ್ಲಿ ಮನೇಲಿ ಜಗಳ ಮಾಡ್ತಾನೆ, ಮನೇಲಿ ಮತ್ತೆ ಜಗಳ ಆಗೋದು ಬೇಡ, ಅವತ್ತಾಗಿದ್ದೇ ಸಾಕು, ಮತ್ತು ಯಾವ ಜಗಳ ಕೂಡ ಬೇಡ ಭರತ್. ಭರತ್ ಸಂಕೇತ್ ಮಾತಿಗೆ ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದು, ಸರಿ ಭಾವ, ನಾನೇನು ಹೇಳಲ್ಲ ಅಂತ ಅಲ್ಲಿಂದ ಹೋಗ್ತಾನೆ. ಇತ್ತ ಸಾನು ಸಂಜೆ ಆಗ್ತಿದ್ದ ಹಾಗೆ ತನ್ನ ಥಿಂಗ್ಸ್ ತೊಗೊಂಡು ಹೊರಡೋಕೆ ರೆಡಿ ಆಗ್ತಾಳೆ. ಸಾನು ತನ್ನ ಮೊಬೈಲ್ ನೋಡ್ತಾ ಬರ್ತಿರ್ಬೇಕಾದ್ರೆ ಅಂಜು ಸಿಗ್ತಾಳೆ. ಸಾನು, ಏನು ಮಧ್ಯಾಹ್ನ ಲಂಚ್ ಬ್ರೇಕಲ್ಲಿ ನೀನು ಕ್ಯಾಬಿನಲ್ಲಿರಲಿಲ್ಲ? ಅಂಜು, ಅದು ಸರ್ಜರಿ ಇತ್ತು, ಮುಗಿಯೋದು ಲೇಟಾಯಿತು. ನಿನ್ನ ಡ್ಯೂಟಿ ಮುಗೀತಾ? ಹ್ಞೂ ಸಾನು, ಮುಗೀತು, ಪ್ರಥಮ್ ಪಾರ್ಕಿಂಗ್ನಲ್ಲಿ ಕಾಯ್ತಿದ್ದಾನೆ ಅಂತ ಇಬ್ಬರು ಮಾತಾಡ್ತಿರ್ತಾರೆ. ಸಾನು ಹಾಸ್ಪಿಟಲಿಂದ ಹೋಗಬೇಕು. ನರ್ಸ್ ರಿಟಾ ಹಿಂದೆಯಿಂದ ಸಾನುನ ಕೂಗ್ತಾ ಬರ್ತಾರೆ. ಸಾನು ಹಿಂದೆ ತಿರುಗಿ ನೋಡಿದ್ರೆ ಅವರು ಬರ್ತಾ ಇರೋದು ನೋಡಿ ಅವರ ಹತ್ರ ಹೋದರೆ, ಡಾಕ್ಟರ್ ಒಂದು ಎಮರ್ಜೆನ್ಸಿ ಕೇಸ್ ಬಂದಿದೆ, ಆಪ್ರೇಷನ್ ಮಾಡಬೇಕು, ಬೇರೆ ಡಾಕ್ಟರ್ ಯಾರೂ ಹಾಸ್ಪಿಟಲಲ್ಲಿ ಇಲ್ಲ ಅಂತಾರೆ. ಸಾನು ಅವರ ಮಾತು ಕೇಳಿ ಅಂಜುಗೆ ಮನೆಗೆ ಹೋಗಿ ಹೇಳಿ ನರ್ಸ್ ಜೊತೆ ಹೋಗ್ತಾಳೆ. ಅಂಜು ಜಾಸ್ತಿ ಏನು ಯೋಚನೆ ಮಾಡದೆ ಪಾರ್ಕಿಂಗ್ ಕಡೆ ಬರ್ತಾಳೆ. ಅಲ್ಲಿ ಡೇವಿಡ್ ಕಾರ್ ಹತ್ರ ನಿಂತಿರ್ತಾನೆ. ಅಂಜು ಅವರ ಹತ್ರ ಹೋಗಿ, hello sir, I am doctor Anjali ಅಂತ ತನ್ನ ಬಗ್ಗೆ ಹೇಳ್ತಾಳೆ. ಡೇವಿಡ್ ಅವಳ ಕಡೆ ವಿಚಿತ್ರವಾಗಿ ನೋಡ್ತಾನೆ. ಅವನು ಹಾಗೆ ನೋಡಿದ್ ನೋಡಿ, ನಾನು ಸಾನು ಫ್ರೆಂಡ್, ಅವಳು ಏನೋ ಎಮರ್ಜೆನ್ಸಿ ಕೇಸ್ ಅಂತ ಹೋಗಿದ್ದಾಳೆ, ಅವಳು ಬರೋದು ಲೇಟ್ ಆಗುತ್ತೆ, ನೀವು ಮನೆಗೆ ಹೋಗಿ. ಡೇವಿಡ್ ಅವಳ ಕಡೆ ಸೀರಿಯಸ್ ಆಗಿ ನೋಡ್ತಾ, ಪರವಾಗಿಲ್ಲ, ನಾನು ಮೇಡಮ್ ಕರ್ಕೊಂಡೇ ಹೋಗಬೇಕು, ಬಾಸ್ ಆರ್ಡರ್ ಆಗಿದೆ ಅಂತ ಸುಮ್ಮನೆ ನಿಲ್ತಾನೆ. ಅಂಜು ಇವನು ಯಾವ ವಿಚಿತ್ರ ಮನುಷ್ಯ ಅಂತ ಅಲ್ಲಿಂದ ಹೋಗ್ತಾಳೆ. ಪ್ರಥಮ್ ಅವಳ ಹತ್ರ ಬಂದು, ಅಂಜು ಅವನ ಹತ್ರ ಏನು ಹೇಳ್ತಿದ್ದೆ, ಅವನ್ಯಾಕಷ್ಟು ಸೀರಿಯಸ್ ಆದ? ಪ್ರಥಮ್, ಅವನೊಬ್ಬ ವಿಚಿತ್ರ ಪ್ರಾಣಿ, ಸಾನು ಎಮರ್ಜೆನ್ಸಿ ಆಪ್ರೇಷನ್ ಅಂತ ಹೋಗಿದ್ದಾಳೆ, ಬರೋದು ಎಷ್ಟು ಹೊತ್ತು ಅಂತ ಗೊತ್ತಿಲ್ಲ, ನಿನ್ನ ಮನೆಗೆ ಹೋಗು ಅಂದರೆ ವೆಯ್ಟ್ ಮಾಡ್ತಾನಂತೆ ಅಂತ ಡೇವಿಡ್ಗೆ ಬೈತಾಳೆ.
ಅಂಜು, ಅವನು ವಿಚಿತ್ರ ಅಲ್ಲ, ಅದು ಅವನ ಡ್ಯೂಟಿ, ನೀನು ಜಾಸ್ತಿ ಯೋಚನೆ ಮಾಡಬೇಡ, ಬಾ ಮನೆಗೆ ಹೋಗೋಣ ಅಂತ ಇಬ್ಬರು ಅಲ್ಲಿಂದ ಹೋಗ್ತಾರೆ. ರಾತ್ರಿ 8 ಗಂಟೆ ಆಗಿರುತ್ತೆ. ಚಕ್ರವರ್ತಿ ಮನೆಯವರೆಲ್ಲ ಲಿವಿಂಗ್ ಏರಿಯಾದಲ್ಲಿ ಸೇರಿರ್ತಾರೆ. ರಾಮ್ ಆಫೀಸಿಂದ ಇನ್ನೂ ಬಂದಿರಲಿಲ್ಲ. ಸಾನು ಕೂಡ ಇವತ್ತು ಹಾಸ್ಪಿಟಲಲ್ಲಿ ಎಮರ್ಜೆನ್ಸಿ ಕೇಸ್ ಅಂತ ಬಂದಿರಲಿಲ್ಲ. ಲಕ್ಷ್ಮಿ ಅವರು ಪದೇ ಪದೇ ಬಾಗಿಲ ಕಡೆ ನೋಡ್ತಿರ್ತಾರೆ. ಸಾನುಗೆ ಕಾಲ್ ಮಾಡಿದ್ರು ರಿಸೀವ್ ಮಾಡಿರಲ್ಲ. ಅವಳ ಮೊಬೈಲ್ ಅವಳ ಕ್ಯಾಬಿನಲ್ಲೇ ಇರುತ್ತೆ. ಲಕ್ಷ್ಮಿ ಅವರಿಗೆ ಮನೆಯವ್ರಿಗೆ ಹೇಳಿದರೆ ರಾಧಾ ಅವರು ಏನಾದರೂ ಗೊಂಕು ಮಾತಾಡ್ತಾರೆ ಅಂತ ಯಾರ ಹತ್ರನೂ ಹೇಳಲ್ಲ. ಅದಕ್ಕೆ ಯಾಕೆ ಪದೇ ಪದೇ ಬಾಗಿಲ ಕಡೆ ನೋಡ್ತಿದ್ದೀರಿ, ಏನಾಯಿತು? ಏನಿಲ್ಲ ರಾಧಾ, ಸುಮ್ಮನೆ ಹೀಗೆ ನೋಡ್ತಾ ಇದ್ದೆ ಅಷ್ಟೇ ಅಂತ ಪವಿತ್ರ ಕಡೆ ನೋಡ್ತಾರೆ. ಪವಿತ್ರ ಲಕ್ಷ್ಮಿ ಕಿವಿ ಬಳಿ ಬಾಗಿ, ಅಕ್ಕ ಏನಾಯಿತು, ಟೆನ್ಷನಲ್ಲಿದ್ದೀರಾ? ಪವಿತ್ರ, ಸಾನು ಇನ್ನೂ ಬಂದಿಲ್ಲ ರಾಧಾ, ಗೊತ್ತಾದರೆ ಅದಕ್ಕೂ ಸುಮ್ಮನೆ ಏನಾದರೂ ಹೇಳ್ತಾರೆ, ಬೆಳಿಗ್ಗೆನೇ ನೋಡಿದೆ ಅಲ್ವಾ? ಅಕ್ಕ ಸಾನುಗೆ ಕಾಲ್ ಮಾಡಿ ಹೇಳಿ. ಮಾಡಿದೆ ಕಣೆ, ಆದರೆ ರಿಸೀವ್ ಮಾಡ್ತಿಲ್ಲ. ರಾಧಾ ಲಕ್ಷ್ಮಿ ಕಡೆ ನೋಡಿ ಅದಕ್ಕೆ, ಎಲ್ಲಿ ನಿಮ್ಮ ಸೊಸೆ ಕಾಣಿಸ್ತಿಲ್ಲ? ಇವಾಗ ಮನೆಯವ್ರ ಗಮನ ಲಕ್ಷ್ಮಿ ಕಡೆ ಹೋಗುತ್ತೆ. ರಮೇಶ್ ಅವರು ಲಕ್ಷ್ಮಿ ಹತ್ರ, ಲಕ್ಷ್ಮಿ ಸಾನು ಎಲ್ಲಿ ರೂಮಲ್ಲಿದ್ದಾಳಾ? ಅದು ರೀ, ಅವಳಿನ್ನೂ ಮನೆಗೆ ಬಂದಿಲ್ಲ, ಫೋನ್ ಮಾಡಿದ್ರೆ ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ. ಏನು ಹೇಳ್ತಿದೀಯ ಲಕ್ಷ್ಮಿ, ಮೊದಲೇ ಹೇಳೋದಲ್ವಾ, ನಾನು ಡೇವಿಡ್ಗೆ ಕಾಲ್ ಮಾಡ್ತಿದ್ದೆ. ಅವರು ಇನ್ನೂ ಏನು ಕಾಲ್ ಮಾಡಬೇಕು. ಮಧ್ಯ ರಾಧಾ ಮಾತಾಡಿ, ಏನಣ್ಣ ನಿನ್ನ ಸೊಸೆ ಇನ್ನೂ ತಿರುಗಾಡಿ ಮುಗ್ದಿಲ್ವಾ ಅಂತ ವ್ಯಂಗ್ಯವಾಗಿ ಕೇಳ್ತಾರೆ. ನನ್ನ ಮಗಳು ಹಾಗೆ ಮಾಡಿದ್ರೆ ಸುಮ್ಮನೆ ಇರ್ತಿದ್ರು, ಎಲ್ಲರೂ ಬಾಯಿಗೆ ಬಂದ ಹಾಗೆ ಬೈತಾ ಇದ್ರಿ, ಇವಾಗ ನಿಮ್ಮ ಸೊಸೆನ ಹಾಗೆ ಮಾಡ್ತಿದ್ದಾಳೆ. ನೋಡ್ದಮ್ಮ, ಅವತ್ತು ನನ್ನ ಮಗಳು ರಾಮ್ಗೆ ಬೇಡ ಅಂತ ಹೇಳಿ ಇವಾಗ ಎಂಥ ಹುಡುಗಿನ ಮದುವೆ ಮಾಡಿದ್ದೀರಾ? ರಮೇಶ್ ಅವರು ಸಿಟ್ಟಲ್ಲಿ, ರಾಧಾ ಎಲ್ಲಿ ಬಿಲ್ಲದ ನಾಲಿಗೆ ಅಂತ ಹೇಗೆ ಬೇಕೋ ಹಾಗೆ ಮಾತಾಡಬೇಡ, ನಿನಗೇನು ಗೊತ್ತು ನನ್ನ ಸೊಸೆ ಬಗ್ಗೆ, ಅವಳೊಬ್ಳು ರೆಸ್ಪಾನ್ಸಿಬಲ್ ಪರ್ಸನ್, ಅವಳು ಊರು ಸುತ್ತೋಕೆ ಹೋಗಲ್ಲ, ಅವಳೊಬ್ಳು ಡಾಕ್ಟರ್ ಅಂತ ಗುಡುಕ್ತಾರೆ. ಮನೆಯವರು ಯಾವತ್ತೂ ರಮೇಶ್ ಅವರು ಇಷ್ಟು ಕೋಪ ಮಾಡ್ಕೊಂಡಿದ್ದು ನೋಡೇ ಇರಲ್ಲ, ಎಲ್ಲ ಅವರನ್ನೇ ನೋಡ್ತಿರ್ತಾರೆ. ರಾಧಾ ಅವರು ಮಾತ್ರ ಪಟ್ಟು ಬಿಡುತ್ತೆ, ಯಾರಿಗೆ ಗೊತ್ತಣ್ಣ ಅವಳು ಹಾಸ್ಪಿಟಲಲ್ಲಿದ್ದಾಳೋ ಅಥವಾ ಯಾರ ಜೊತೆ ಇನ್ನೂ ಎಲ್ಲಿದ್ದಾಳೋ ಅಂತ ತಮ್ಮ ನಾಲಿಗೆ ಹರಿಬಿಡ್ತಾರೆ. ಮನೆಯವರಿಗೆ ಅವ್ರ ಮಾತು ಕೇಳಿ ಕೋಪ ಬರುತ್ತೆ. ರಮೇಶ್ ಅವರು ಇನ್ನೇನೋ ಹೇಳಬೇಕು, ಅತ್ತೆ ಅನ್ನೋ ಜೋರಾದ ಕೂಗು ಕೇಳುತ್ತೆ. ಎಲ್ಲ ಧ್ವನಿ ಬಂದು ಕಣ್ಣು ನೋಡಿದ್ರೆ ರಾಮ್ ಕೋಪದಲ್ಲಿ ಬಾಗಿಲಲ್ಲಿರ್ತಾನೆ. ರಾಮ್ ಅದೇ ಕೋಪದಲ್ಲಿ ರಾಧಾ ಅವರ ಎದುರುಗಡೆ ನಿಲ್ತಾನೆ. ರಾಮ್ ಕೋಪದಲ್ಲಿ ಅವನ ಕಣ್ಣು ಕೆಂಪಾಗಿ ಅವನ ಇಡೀ ದೇಹವೇ ನಡುಗ್ತಿರುತ್ತೆ. ಮನೆಯವರಿಗೆ ಅವನ ಕೋಪ ನೋಡಿ ಒಂದು ಕ್ಷಣ ಭಯ ಆಗುತ್ತೆ. ಅತ್ತೆ ಏನು ಹೇಳಿದ್ ನೀವು ಅಂತ ಒಮ್ಮೆಲೆ ಕಿರ್ಚ್ತಾನೆ. ರಾಧಾ ಅವರು ಅವನ ಕಂಚಿನ ಕಂಠಕ್ಕೆ ಹೆದರಿ ಅವರ ಮುಖದಲ್ಲಿ ಬೆವರು ಬರೋಕೆ ಶುರು ಮಾಡ್ತಾರೆ. ಅತ್ತೆ ನಿಮ್ಮನ್ನೇ ಕೇಳಿದ್ದು ಏನು ಅಂತ. ಲಕ್ಷ್ಮಿ ಅವರು ಅವನ ಬಳಿ ಬಂದು, ರಾಮ ಅದೇನಿಲ್ಲ ಬಾ ನೀನು ಕೂತ್ಕೋ ಅಂತ ಅವನ ಕೈ ಹಿಡಿತಾರೆ. ರಾಮ್ ಕೋಪದಲ್ಲಿ ತನ್ನ ತಾಯಿ ಕಡೆ ನೋಡಿ ಅವರಿಂದ ಕೈ ಬಿಡಿಸ್ಕೊಂಡು ಮತ್ತೆ ತನ್ನ ಅತ್ತೆ ಕಡೆ ನೋಡ್ತಾನೆ. ಏನು ಹೇಳಿದ್ ನೀವು ಅಂತ ಕೇಳಿದ್ದು ನಾನು. ರಾಧಾ ಅವ್ರಿಗೆ ಅವನ ಕೋಪ ನೋಡಿ ಉಸಿರೇ ಆಚೆ ಬರ್ತಾ ಇರಲಿಲ್ಲ. ಇನ್ನು ಗಂಟಲಿಂದ ಧ್ವನಿ ಹೇಗೆ ಬರುತ್ತೆ?
ತಾನ್ಯಾ ಅಂತ ರಾಮ್ ಕೋಪ ನೋಡಿ ನಡ್ಗೋಕೆ ಶುರು ಮಾಡಿರ್ತಾಳೆ. ರಾಮ್ ಇವಾಗ ಸೇಮ್ ಜಮದಗ್ನಿ ರೂಪ ತಾಳಿರ್ತಾನೆ. ರಮೇಶ್ ರಾಮ್ ಹತ್ರ ಬಂದು, ರಾಮ್ ಸಮಾಧಾನ ಮಾಡ್ಕೋ, ಸಾನು ಇನ್ನೂ ಮನೆಗೆ ಬಂದಿಲ್ಲ, ಮೊದಲು ಅದ್ರ ಕಡೆ ಗಮನ ಕೊಡು ನೀನು. ರಾಮ್ ರಮೇಶ್ ಅವರ ಕಡೆ ನೋಡಿ ತನ್ನ ಮೊಬೈಲ್ ತೊಗೊಂಡು ಸಾನು ಕಾಲ್ ಮಾಡ್ತಾನೆ. ಆದರೆ ಅವಳು ಮೊಬೈಲ್ ಸ್ವಿಚ್ ಆಫ್ ಅಂತ ಬರುತ್ತೆ. ರಾಮ್ ಡೇವಿಡ್ಗೆ ಫೋನ್ ಮಾಡ್ತಾನೆ. ಇತ್ತ ಸಾನು ಆಪ್ರೇಷನ್ ಮುಗಿಸಿ ಬರೋ ತನಕ ತುಂಬ ಲೇಟ್ ಆಗಿರುತ್ತೆ. ಅವಳು ಪೇಷಂಟ್ನ ಒಮ್ಮೆ ಚೆಕ್ ಮಾಡಿ ಏನಾದರೂ ಎಮರ್ಜೆನ್ಸಿ ಇದ್ದರೆ ತನಗೆ ಕಾಲ್ ಮಾಡೋಕ್ಕೆ ಹೇಳಿ ತನ್ನ ಕ್ಯಾಬಿನ್ಗೆ ಬರ್ತಾಳೆ. ಸಾನು ತನ್ನ ಮೊಬೈಲ್ ತೆಗೆದು ನೋಡಿದ್ರೆ ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತೆ. ಓ ಗಾಡ್, ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ, ಇವಾಗ ಏನು ಮಾಡಲಿ, ಮನೆಯವರೆಷ್ಟು ಗಾಬರಿ ಆಗಿದ್ದಾರೋ ಏನೋ ಅಂತ ಗಡಿ ಬಿಡಿಲಿ ತನ್ನ ಬ್ಯಾಗನ್ನು ತೊಗೊಂಡು ಹಾಸ್ಪಿಟಲ್ ಹೊರಗಡೆ ಬರ್ತಾಳೆ. ಹಾಸ್ಪಿಟಲ್ ಹೊರಗಡೆ ಡೇವಿಡ್ ಕಾಯ್ತಿರೋದು ನೋಡಿ ಸಾನು ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ಅವನ ಬಳಿ ಬರ್ತಾಳೆ. ಸಾನು ಅವನ ಹತ್ರ ಬಂದು, ಸಾರಿ ಅಣ್ಣ, ಲೇಟ್ ಆಯಿತು ಅಂತಾಳೆ. ಡೇವಿಡ್ ಏನು ಹೇಳದೆ ಸುಮ್ಮನೆ ಕಾರ್ ಡೋರ್ ಓಪನ್ ಮಾಡ್ತಾನೆ. ಸಾನುಗೆ ಇಷ್ಟು ದಿನದಲ್ಲಿ ಅರ್ಥ ಆಗಿರುತ್ತೆ ಡೇವಿಡ್ ರಾಮ್ ಜೊತೆ ಮಾತ್ರ ಮಾತಾಡೋದು ಅಂತ. ಅವಳು ಬೇರೆ ಏನು ಹೇಳದೆ ಸುಮ್ಮನೆ ಕಾರ್ ಹತ್ತಿ ಕೂತ್ಕೊಳ್ತಾಳೆ. ಸಾನು ಕಾರ್ ಹತ್ತಿದ ನಂತರ ಡೇವಿಡ್ ಅಲ್ಲಿಂದ ಹೊರಡ್ತಾನೆ. ಡೇವಿಡ್ ಹಾಸ್ಪಿಟಲಿಂದ ಹೊರಟ ಅರ್ಧ ಗಂಟೆಗೆ ರಾಮ್ ಕಾಲ್ ಮಾಡ್ತಾನೆ. ಹಲೋ ಬಾಸ್, ಹೇಳಿ. ಡೇವಿಡ್ ಎಲ್ಲಿದೆಯಾ, ಕಂದ ಎಲ್ಲಿ ಅಂತ ಸೀರಿಯಸ್ ಆಗಿ ಕೇಳ್ತಾನೆ. ಬಾಸ್, ನಾವು ಮನೆಗೆ ಬರ್ತಿದ್ದೀವಿ, ಇನ್ನು 15 ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ. ರಾಮ್ ಮತ್ತೆ ಏನು ಹೇಳದೆ ಕಾಲ್ ಕಟ್ ಮಾಡ್ತಾನೆ. ಡೇವಿಡ್ ಹೇಳಿರೋ ಥರ 15 ಮಿನಿಟ್ಸಲ್ಲಿ ಕಾರ್ ಮನೆ ಎದುರುಗಡೆ ನಿಲ್ಲುತ್ತೆ. ಸಾನು ಡೇವಿಡ್ಗೆ ಹೇಳಿ ಮನೆ ಒಳಗೆ ಹೋಗ್ತಾಳೆ. ಸಾನು ಮನೆ ಒಳಗಡೆ ಬರ್ತಿದ್ದ ಹಾಗೆ ಲಕ್ಷ್ಮಿ ಮತ್ತು ಪವಿತ್ರ ಸಾನು ಹತ್ರ ಬಂದು, ಸಾನು ಯಾಕಮ್ಮ ಲೇಟು, ಫೋನ್ ಯಾಕೆ ಸ್ವಿಚ್ ಆಫ್ ಆಗಿದೆ? ವಿಶ್ವನಾಥ್, ಲಕ್ಷ್ಮಿ ಅವಳು ಇವಾಗ ತಾನೇ ಬಂದಿದ್ದಾಳೆ, ಸ್ವಲ್ಪ ಅವಳಿಗೆ ಸುಧಾರಿಸೋಕಾದ್ರೂ ಬಿಡು. ಹ್ಞೂ ಮಾವ ಅಂತ ಇಬ್ಬರು ಸಾನುನ ಕರ್ಕೊಂಡು ಬರ್ತಾರೆ. ಸಾನು ಮನೆಯವ್ರ ಕಡೆ ನೋಡಿದ್ರೆ ಎಲ್ಲ ಟೆನ್ಷನಲ್ಲಿದ್ದರೆ ರಾಮ್ ಕೋಪದಲ್ಲಿರ್ತಾನೆ. ಪವಿತ್ರ ಕೆಲಸದವರಿಗೆ ಜ್ಯೂಸ್ ತರೋಕೆ ಹೇಳ್ತಾರೆ. ಸಾನು ಜ್ಯೂಸ್ ಕುಡಿದ ನಂತರ, ಇವಾಗ ಹೇಳು ಸಾನು, ಏನಾಯಿತು, ಯಾಕೆ ಫೋನ್ ರಿಸೀವ್ ಮಾಡಿಲ್ಲ ನೀನು? ಪವ್ಯಮ್ಮ, ಮೊಬೈಲ್ ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಯಿತು, ನಾನು ಬೇಗ ಹೊರಟಿದ್ದೆ ಆದರೆ ಅಂತ ಹೇಳೋ ಅಷ್ಟರಲ್ಲಿ ರಾಧಾ ಅವರು ಮಧ್ಯ ಬಾಯಿ ಹಾಕಿ, ಏನು ಫೋನ್ ನೋಡದೆ ಇರೋಷ್ಟು ಬ್ಯುಸಿ ಇದೆಯಾ ನೀನು? ಸಾನು ಅವ್ರ ಕಡೆನೇ ಕನ್ಫ್ಯೂಸ್ ಆಗಿ ನೋಡ್ತಾಳೆ. ಏನು ಹಾಗೆ ನೋಡ್ತಿದ್ಯಾ, ನಾನು ಯಾರು ಅಂತಾನಾ? ನಾನು ಈ ಮನೆ ಮಗಳು ರಾಧಾ. ಸಾನು ಅವ್ರ ಕಡೆ ನೋಡಿ, ಆಂಟಿ ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ನೀವು ಅಂದ್ಕೊಂಡಿರೋ ಥರ ಅಲ್ಲ. ಅಷ್ಟಕ್ಕೆ ಅವರು ನೋಡಿದ್ರ ಹೇಗೆದ್ರು ಉತ್ತರ ಕೊಡ್ತಾಳೆ ಅಂತ, ಅಮ್ಮ ನೋಡು ಇವಳನ್ನ, ನನ್ನ ಮಗಳು ರಾಮ್ನ ಮದುವೆ ಆಗಿದ್ದರೆ ಈ ಥರ ಎಲ್ಲ ಆಗ್ತಾ ಇರಲಿಲ್ಲ. ಸಾನು ಅವ್ರ ಮಾತು ಕೇಳಿ ಶಾಕಲ್ಲಿ, ಏನಾಂಟಿ ನೀವು ಹೇಳಿದ್ದು? ಏನು ಅಂದರೆ ನೀನಿರೋದು ನನ್ನ ಮಗಳ ಜಾಗ ಅಂತ, ಮಗಳು ತಾನ್ಯ ಇರೋ ಜಾಗ ಅದು. ರಾಮ್ ಕೋಪದಲ್ಲಿ, ಅತ್ತೆ ಮಾತು ಹಿಡಿತದಲ್ಲಿರಲಿ, ಅವಳು ನನ್ನ ಹೆಂಡತಿ, ಈ ರಾಮನ ಹೆಂಡತಿ, ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡೋದಿರಲಿ ಯೋಚನೆ ಮಾಡೋಕ್ಕೂ ಸಾವಿರ ಸಲ ಯೋಚನೆ ಮಾಡಬೇಕು. ರಾಧಾ ಅವನ ಮಾತಿಗೆ ಕ್ಯಾರೆ ಮಾಡದೆ ಮನೆಯವರೆಲ್ಲ ಇದ್ದಾರೆ ಅಂತ ಬಂಡ ಧೈರ್ಯದಲ್ಲಿ ನಾನು ಹೇಳಿದ್ದು ಏನು ತಪ್ಪು, ಇಷ್ಟೊತ್ತಲ್ಲಿ ಯಾರಾದರೂ ಬರ್ತಾರಾ ಮನೆಗೆ, ಅದು ಮನೆಯವ್ರಿಗೊಂದು ಮಾತು ತಿಳಿಸ್ದೆ. ಸಾನುಗೆ ಅಲ್ಲಿ ಏನಾಗ್ತಾ ಇದೆ ಅಂತಲೇ ಅರ್ಥ ಆಗಲ್ಲ. ಆದರೂ ಅವರ ಹತ್ರ ಹೋಗಿ, ಆಂಟಿ ನಿಮ್ಮ ಬಗ್ಗೆ ನನಗೆ ಸರಿ ಗೊತ್ತಿಲ್ಲ, ನಾನು ನಿಮ್ಮನ್ನು ಇವತ್ತೇ ನೋಡ್ತಾ ಇರೋದು, ಬೆಳಗ್ಗೆ ನೀವು ಬಂದಾಗ ನಾವು ಇರಲಿಲ್ಲ. ಸೊ ಸಾರಿ, ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದು. ರಮೇಶ್, ಸಾನು ನೀನ್ಯಾಕೆ ಸಾರಿ ಕೇಳ್ತಿದ್ಯಾ? ಇಲ್ಲ ಪಪ್ಪ, ಸಾರಿ ಕೇಳೋದ್ರಿಂದ ಜಗಳ ಸಾಲ್ವ್ ಆಗುತ್ತೆ ಅಂದರೆ ನಾನು ಸಾರಿ ಕೇಳ್ತೀನಿ. ಇನ್ನು ಆಂಟಿ, ನಾನು ಯಾಕೆ ಲೇಟಾಗಿ ಬಂದರೆ ಅಂದರೆ ನಾನೊಬ್ಬಳು ಡಾಕ್ಟರ್, ನಾನು ಮನೆಗೆ ಬರ್ತಾ ಇರಬೇಕಾದ್ರೆ ಒಂದು ಎಮರ್ಜೆನ್ಸಿ ಕೇಸ್ ಬಂತು. ಹಾಸ್ಪಿಟಲಲ್ಲಿ ಬೇರೆ ಸರ್ಜನ್ ಯಾರೂ ಇರಲಿಲ್ಲ. ಆ ಕೇಸ್ ಕೂಡ ನಾನೇ ಅಟೆಂಡ್ ಮಾಡಿದ್ದು, ಅದಕ್ಕೆ ಬರೋದು ಲೇಟಾಯಿತು. ನೀವೆಲ್ಲ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಳ್ತೀನಿ ಅಂತ ಹೇಳಿ ಸೀದಾ ತನ್ನ ರೂಮಿಗೆ ಹೋಗ್ತಾಳೆ. ರಾಧಾ ಅವರಿಗೆ ಸಾನು ಡಾಕ್ಟರ್ ಅಂತ ಗೊತ್ತಿರಲಿಲ್ಲ. ಅವರು ಮನೆಯವರ ಕಡೆ ನೋಡಿ ಅವಳು ಡಾಕ್ಟರಾ ಅಂತ ಆಶ್ಚರ್ಯದಲ್ಲಿ ಕೇಳಿದ್ರೆ, ಹ್ಞೂ ಅದಕ್ಕೆ ನಮ್ಮ ಸಾನು ಡಾಕ್ಟರ್ ಅಂತ ಹೆಮ್ಮೆಯಿಂದ ಹೇಳ್ತಾರೆ. ರಾಮ್ ಮಾತ್ರ ರಾಧಾ ಅವರನ್ನ ಕೋಪದಲ್ಲಿ ನೋಡಿ ಅಲ್ಲಿಂದ ಹೋಗ್ತಾನೆ. ವಿಶ್ವನಾಥ್ ರಾಧಾ ಕಡೆ ನೋಡಿ, ರಾಧಾ ಮಾತು ಹಿಡಿತದಲ್ಲಿ ಇರಲಿ, ಇವತ್ತು ನಾವೆಲ್ಲ ಇದ್ವಿ ಅಂತ ರಾಮ್ ಸುಮ್ಮನೆ ಹೋಗಿದ್ದು, ಅವನಿಗೆ ಅವನ ಹೆಂಡತಿ ಅಂದರೆ ತುಂಬ ಪ್ರೀತಿ ಅಂತ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಮನೆಯವರಿಗೆ ಎಲ್ಲ ಅವರ ಕಡೆ ಅಸಮಾಧಾನದಿಂದ ನೋಡಿ ತಮ್ಮ ತಮ್ಮ ರೂಮಿಗೆ ಹೋಗ್ತಾರೆ. ಇತ್ತ ರೂಮಿಗೆ ಬಂದು ಸಾನು ಫ್ರೆಶ್ ಆಗಲು ಬಾತ್ರೂಮ್ಗೆ ಹೋಗ್ತಾಳೆ. ರಾಮ್ ಕೋಪದಲ್ಲಿ ಬಂದವನು ಟೇಬಲ್ ಮೇಲಿದ್ದ ಫ್ಲವರ್ ವಾಸ್ ತೆಗೆದು ಬಿಸಾಕ್ತಾನೆ. ಸಾನು ರೂಮಲ್ಲಿ ಆದ ಸದ್ಯಕ್ಕೆ ಬೇಗ ಸ್ನಾನ ಮುಗಿಸಿ ಹೊರಗಡೆ ಬರ್ತಾಳೆ. ರೂಮಿಗೆ ಬಂದು ನೋಡಿದ್ರೆ ರೂಮಿನ ತುಂಬ ಗಾಜಿನ ಚೂರು ಬಿದ್ದಿರತ್ತೆ. ರಾಮ್ ಬೆಡ್ ಮೇಲೆ ಕೂತು ಕೋಪದಿಂದ ಬೆಡ್ಗೆ ತನ್ನ ಕೈನ ಗುದ್ದುತ್ತಿರ್ತಾನೆ. ಸಾನುಗೆ ಅವನ ಕೋಪ ನೋಡಿ ಭಯ ಆದರೂ ಇವಾಗ ರಾಮ್ ಜೊತೆ ಮಾತಾಡಿಲ್ಲ ಅಂದರೆ ಇನ್ನೂ ಕೋಪ ಮಾಡ್ಕೊಳ್ತಾನೆ ಅಂತ ನಿಧಾನವಾಗಿ ಅವನ ಬಳಿ ಹೋಗ್ತಾಳೆ. ಸಾನು ರಾಮ್ ಅಂತ ರಾಮ್ ಭುಜದ ಮೇಲೆ ತನ್ನ ಕೈ ಇಡ್ತಾಳೆ. ರಾಮ್ ಸಾನು ಕಡೆ ಕೋಪದಲ್ಲಿ ನೋಡಿ ಅವಳ ಕೈಯನ್ನು ದೂಡಿ ಬಾತ್ರೂಮ್ಗೆ ಎದ್ದು ಹೋಗ್ತಾನೆ. ಸಾನು ರಾಮ್ ಹೋದ ಕಡೆ ನೋಡ್ತಾ ಇರ್ತಾಳೆ. ಇವಾಗ ನಾನೇನು ಮಾಡ್ದಂತೆ ಇವರು ಇಷ್ಟು ಕೋಪ ಮಾಡಿಕೊಂಡ್ರು ಅಂತ ಯೋಚನೆ ಮಾಡ್ತಾಳೆ. ಇತ್ತ ರಾಮ್ ಕೋಪದಲ್ಲಿ ಶವರ್ ಆನ್ ಮಾಡಿ ಸುಮ್ಮನೆ ನಿಲ್ತಾನೆ. ಮೈ ಮೇಲೆ ತಣ್ಣೀರು ಬೀಳ್ತಿದ್ದ ಹಾಗೆ ಕೋಪ ಹಿಡಿತಕ್ಕೆ ಬರುತ್ತೆ. ರಾಮ್ ಅರ್ಧ ಗಂಟೆ ಆದರೂ ಬಾತ್ರೂಮಿಂದ ಹೊರಗಡೆ ಬರದೇ ಇರೋದು ನೋಡಿ ಸಾನು ಬಾತ್ರೂಮ್ ಬಾಗಿಲು ಬಡಿತಾಳೆ. ಸಾನು ಬಾಗಿಲು ಬಡಿದ್ರು ರಾಮ್ ಏನೂ ರೆಸ್ಪಾನ್ಸ್ ಮಾಡದೆ ಸುಮ್ಮನೆ ಇರ್ತಾನೆ. ಸಾನು ಬಾಗಿಲು ಬಡಿದು ಸುಸ್ತಾಗಿ ಸುಮ್ಮನೆ ಬೆಡ್ ಮೇಲೆ ಕೂತ್ಕೊಳ್ತಾಳೆ. 10 ನಿಮಿಷದ ನಂತರ ರಾಮ್ ಬಾತ್ರೂಮಿಂದ ಹೊರಗಡೆ ಬರ್ತಾನೆ. ರಾಮ್ ಸಾನು ಕಡೆ ನೋಡದೆ ಸೀದಾ ಬಾಲ್ಕನಿಗೆ ಹೋಗಿ ಉಯ್ಯಾಲೆ ಮೇಲೆ ಕೂತ್ಕೊಳ್ತಾನೆ. ಸಾನು ರಾಮ್ ಹಿಂದೆನೇ ಹೋಗಿ ಅವನ ಎದುರುಗಡೆ ನಿಲ್ತಾಳೆ. ರಾಮ್ ಅವಳ ಕಡೆ ನೋಡದೆ ಬೇರೆ ಕಡೆ ನೋಡ್ತಾನೆ. ರಾಮ್, ಯಾಕೆ ಕೋಪ ಮಾಡ್ಕೊಂಡಿದ್ದೀರಾ? ನನ್ನ ಹತ್ರ ಯಾಕೆ ಮಾತಾಡ್ತಾ ಇಲ್ಲ? ನಾನೇನು ಮಾಡಿದೆ? ರಾಮ್ ಅವಳಿಗೆ ಏನು ಉತ್ತರ ಕೊಡಲ್ಲ. ರಾಮ್, ನಾನು ನಿಮ್ಮ ಹತ್ರನೇ ಕೇಳ್ತಾ ಇರೋದು ಹೇಳಿ. ರಾಮ್ ಏನು ಹೇಳದೆ ಇರೋದು ನೋಡಿ ಸೀದಾ ಅವನ ಕಾಲ ಮೇಲೆ ಕೂತ್ಕೊಳ್ತಾಳೆ. ಸಾನು ರಾಮ್ ಮುಖಾನ ತನ್ನ ಕಡೆ ತಿರುಗಿಸ್ಕೊಂಡು, ರಾಮ್ ಹೇಳಿ, ಯಾಕೆ ಕೋಪ? ರಾಮ್ ಅವಳ ಕಡೆ ಗುರಾಯಿಸಿ ನೋಡ್ತಾ, ಕಂದ ಯಾಕೆ ನಿನಗೆ ಅಂತ ಗೊತ್ತಿಲ್ವಾ? ಸಾನು ಇಲ್ಲ ಅನ್ನೋ ಥರ ಅಡ್ಡಡ್ಡ ತಲೆ ಆಡಿಸ್ತಾಳೆ.
ರಾಮ್ ಅವಳ ಕಡೆ ನೋಡ್ತಾ, ಕಂದ ಕೆಳಗಡೆ ಅಷ್ಟು ಹೇಳೋ ಅಗತ್ಯ ಇತ್ತು, ಅದು ಅವರಿಗೆ ಅಷ್ಟೆಲ್ಲ ಹೇಳಬೇಕಾ ನೀನು? ರಾಮ್, ಅವರು ಬೇರೆ ಯಾರೂ ಅಲ್ಲ, ಅವರು ನಿಮ್ಮ ಅತ್ತೆ, ಅವರಿಗೆ ಹೇಳಿದ್ರಲ್ಲಿ ಏನು ತಪ್ಪು? ಕಂದ, ಅವರು ಹೇಗೆ ಅಂತ ನಿನಗಿನ್ನೂ ಗೊತ್ತಿಲ್ಲ, ನೀನು ಸ್ವಲ್ಪ ಲೇಟಾಗಿ ಬಂದಿದ್ದರೂ ಅಲ್ಲಿ ನಡೀತಾ ಇರೋದೇ ಬೇರೆ ಆಗ್ತಾ ಇತ್ತು. ರಾಮ್, ಯಾಕಷ್ಟು ಕೋಪ ನಿಮಗೆ? ನನಗೆ ನಿಮ್ಮ ಕೋಪ ನೋಡಿದ್ರೆ ಭಯ ಆಗುತ್ತೆ ಅಂತ ಹೇಳ್ತಾಳೆ. ರಾಮ್ ಸಾನು ಮುಖ ನೋಡಿ ಒಂದು ನಿಟ್ಟುಸಿರು ಬಿಟ್ಟು ಅವಳನ್ನು ತಪ್ಕೊಂಡು, ಕಂದ, ನನಗೆ ಯಾರು ನಿನ್ನ ಬಗ್ಗೆ ಕೇವಲವಾಗಿ ಮಾತಾಡೋದು ಇಷ್ಟ ಆಗಲ್ಲ. ರಾಮ್, ಅವರಿಗೆ ನನ್ನ ಬಗ್ಗೆ ಗೊತ್ತಿಲ್ಲದೆ ಮಾತಾಡಿದ್ದು, ಅದನ್ನು ಅಲ್ಲಿಗೆ ಬಿಡಿ, ಅದನ್ನೇ ದೊಡ್ಡ ವಿಷಯ ಮಾಡೋದು ಬೇಡ ಆಯಿತಾ, ಅಜ್ಜಿ ತಾತನಿಗೂ ಬೇಜಾರಾಗುತ್ತೆ. ರಾಮ್ ಸಾನು ಮಾತಿಗೆ ಒಲ್ಲದ ಮನಸ್ಸಲ್ಲಿ ಹ್ಞೂ ಅಂತಾನೆ. ಸಾನು ರಾಮ್ ಕೂದಲು ಕೆದರುತ್ತಾ ವೆರಿ ಗುಡ್ ಅಂತಾಳೆ. ರಾಮ್ ಅವಳು ಹಾಗೆ ಮಾಡಿದ್ ನೋಡಿ ನಗುತ್ತಾ ಅವಳನ್ನು ತಪ್ಕೊಂಡು ಕೂತ್ಕೊಳ್ತಾನೆ. ಕಂದ, ನೀನು ಯಾರಿಗೂ ನಿನ್ನ ಬಗ್ಗೆ ಹೇಳೋದು ಬೇಡ, ಸ್ಪೆಷಲಾಗಿ ಅತ್ತೆಯಿಂದ ದೂರ ಇರು ಆದಷ್ಟು. ಸಾನು ಅವನ ಮಾತಿಗೆ ಅವನ ಮುಖ ನೋಡಿ ಹ್ಞೂ ರಾಮ್ ಓಕೆ, ನೀವು ಹೇಳಿದ ಥರಾನೇ ಇರ್ತೀನಿ ಓಕೆನಾ? ಹ್ಞೂ ಓಕೆ ಕಂದ, ಸುಮ್ಮನೆ ಆಗ್ತಾನೆ. ರಾಮ್ ಬನ್ನಿ ಊಟ ಮಾಡೋಣ, ನಾನು ಮಧ್ಯಾಹ್ನ ಕೂಡ ಊಟ ಮಾಡಿಲ್ಲ. ರಾಮ್ ಸಾನುನ ದೂರ ಸರಿಸಿ, ಕಂದ ಯಾಕೆ ಟೈಮ್ಗೆ ಸರಿಯಾಗಿ ಊಟ ಮಾಡು, ನೀನೇ ಡಾಕ್ಟರಾಗಿ ಹೀಗೆ ಮಾಡಿದರೆ ಹೇಗೆ? ರಾಮ್, ನಾನು ಬೇಕು ಅಂತ ಮಾಡಿಲ್ಲ, ಅದು ಒಂದು ಸರ್ಜರಿ ಇತ್ತು, ಅದು ಮುಗಿಯೋಕೆ ಲೇಟಾಯಿತು ಅಂತ ಮುಖ ಊದಿಸ್ತಾಳೆ. ರಾಮ್ ಅವಳ ಕೆನ್ನೆ ಹಿಂಡಿ, ಕಂದ ಸೋ ಕ್ಯೂಟ್. ರಾಮ್ ನನ್ನ ಕೆನ್ನೆ ಅಂತ ಅವನಿಂದ ಬಿಡಿಸ್ಕೊಂಡು, ರಾಮ್ ನೋವುತ್ತೆ, ಹೌದಾ ಕಂದ ನೋವುತ್ತಾ ಅಂತ ಸಾನು ಕೆನ್ನೆಗೆ ಮುತ್ತು ಕೊಡ್ತಾನೆ. ಇವಾಗ ಸರಿ ಹೋಗುತ್ತೆ ಅಂತ ನಗ್ತಾನೆ. ಸಾನುವಿಗೆ ಅವನು ಮುತ್ತು ಕೊಟ್ಟಿದ್ದು ನೋಡಿ ನಗು ಜೊತೆಗೆ ನಾಚಿಕೆ ಆಗುತ್ತೆ. ಸಾನು ಸುಮ್ಮನೆ ತಲೆ ಬಗ್ಸಿ ಕೂತ್ಕೊಳ್ತಾಳೆ. ಕಂದ ಹೀಗೆ ಇರ್ತೀಯಾ ಅಥವಾ ಊಟ ಕೂಡ ಮಾಡ್ತೀಯಾ? ಸಾನು ಅವನ ಮಾತಿಗೆ ಏನು ಉತ್ತರ ಕೊಡಲ್ಲ. ಪರವಾಗಿಲ್ಲ, ನಿನಗಿದು ಓಕೆ ಅಂದರೆ ನನಗೂ ಓಕೆ ಅಂತ ಸಾನು ಮುಖದ ಮೇಲೆ ಎತ್ತಿ ಅವಳ ತುಟಿಗಳ ಹತ್ರ ಬಾಗ್ತಾನೆ. ಸಾನು ರಾಮ್ನ ತಳ್ಳಿ, ರಾಮ್ ಊಟಕ್ಕೆ ಲೇಟಾಯಿತು ಬನ್ನಿ ಅಂತ ಅಲ್ಲಿಂದ ಹೋಗ್ತಾಳೆ. ರಾಮ್ ಸಾನು ಹೋದ ಕಡೆ ನೋಡುತ್ತಾ ನನ್ನ ಮುದ್ದು ಕಂದ ಅಂತ ಅವಳ ಹಿಂದೆ ಹೋಗ್ತಾನೆ. ಮನೆಯವರೆಲ್ಲ ಡೈನಿಂಗ್ ಟೇಬಲ್ ಬಳಿ ಸೇರಿರ್ತಾರೆ. ಸಾನು ರಾಮ್ ಇಬ್ಬರು ಜೊತೆಲಿ ಬಂದದ್ದು ನೋಡಿ ರಾಧಾ ಮೂಗು ಮುರಿದ್ರೆ ತಾನ್ಯ ಮುಖ ಕೋಪದಲ್ಲಿ ಕೆಂಪಗಾಗಿರುತ್ತೆ. ಕೆಲಸದವರು ಮನೆಯವರಿಗೆ ಊಟ ಬಡಿಸಿ ಹೋಗ್ತಾರೆ. ಎಲ್ಲರೂ ಊಟ ಮಾಡ್ತಿರ್ಬೇಕಾದ್ರೆ ಲಕ್ಷ್ಮಿ ಅವರು ಮಾತು ಶುರು ಮಾಡ್ತಾರೆ. ರಾಮ್, ನಿಮ್ಮ ಮದುವೆ ಆದಮೇಲೆ ಮನೆ ದೇವರಿಗೆ ಹೋಗ್ಬೇಕು, ಯಾವಾಗ ಹೋಗೋಣ? ಅಮ್ಮ ಇವಾಗ ಸದ್ಯಕ್ಕೆ ಬೇಡ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಮುಂದೆ ನೋಡೋಣ ಅಂತಾನೆ. ಅಲ್ಲ ರಾಮ್, ಅಕ್ಕ ಹೇಳ್ತಾ ಇರೋದು ಸರಿ ಇದೆ, ತುಂಬ ಲೇಟ್ ಮಾಡೋದು ಸರಿಯಲ್ಲ. ಚಿಕ್ಕಿ, ನಾನು ಹೋಗೋದು ಬೇಡ ಅಂದಿಲ್ಲ, ಆದರೆ ನಾನು ಫ್ರೀ ಇಲ್ಲ, ಫ್ರೀ ಆದಮೇಲೆ ಎಲ್ಲ ಹೋಗಿ ಬರೋಣ. ಅದಕ್ಕೆ ಅವನಿಗೆ ಯಾಕೆ ಸುಮ್ಮನೆ ಒತ್ತಾಯ ಮಾಡ್ತಿದ್ದೀರಾ, ಅವನಿಗೆ ಈ ಮದುವೆ ಇಷ್ಟ ಇದೆಯೋ ಇಲ್ವೋ ಅಂತ ರಾಧಾ ರಾಗ ಎಳೀತಾರೆ. ರಾಮ್ ಕೋಪದಲ್ಲಿ, ಅತ್ತೆ ನಿಮ್ಮದು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ, ನನ್ನ ವಿಷಯಕ್ಕೆ ನೀವು ತಲೆ ಹಾಕ್ತಾ ಇದ್ದರೆ ನಿಮಗೂ ಒಳ್ಳೆಯದು ನಮಗೂ ಒಳ್ಳೆಯದು ಅಂತ ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಾನೆ. ರಾಧಾ ಅವನ ಮಾತಿಗೆ, ಏನು ಹೇಳಿದೆ, ಏನು ಮಸಾನು, ಬರೀ ತಿನ್ನೋಕೆ ಮಾತ್ರ ಬರುತ್ತಾ ಅಥವಾ ಅಡುಗೆ ಕೂಡ ಬರುತ್ತಾ ಅಂತ ವ್ಯಂಗ್ಯವಾಗಿ ಕೇಳ್ತಾರೆ.
ಭರತ್, ಅತ್ತೆ ನೀವು ಚಿಂತೆ ಮಾಡಬೇಡಿ, ನಮ್ಮ ಅತ್ತಿಗೆಗೆ ಅಡುಗೆ ಚೆನ್ನಾಗಿ ಬರುತ್ತೆ. ನಿಮ್ಮ ಮಗಳ ಥರ ಸಕ್ಕರೆಗೆ ಉಪ್ಪುಗೆ ವ್ಯತ್ಯಾಸ ಗೊತ್ತಿಲ್ಲದೆ ಇಲ್ಲ ಅಂತ ತಾನ್ಯನ ಆಡ್ಕೊಂಡು ನಗ್ತಾಳೆ. ಅವನ ಮಾತು ಕೇಳಿ ಸೌಮ್ಯ ಕೂಡ ನಗ್ತಾಳೆ. ಭರತ್ ಕರೆಕ್ಟಾಗಿ ಹೇಳಿದೆ ನೋಡು ಅಂತ ಅವಳು ನಗೋಕೆ ಶುರು ಮಾಡ್ತಾಳೆ. ಇದರಿಂದ ತಾನ್ಯಗೆ ಅವಮಾನ ಆಗುತ್ತೆ. ಭರತ್ ಸುಮ್ಮನೆ ಇದ್ದರೆ ಸರಿ ಅಂತ ಜೋರು ಮಾಡ್ತಾಳೆ. ಭರತ್ ಅವಳ ಕಡೆ ನೋಡಿ, ಯಾಕೆ ಸುಮ್ಮನೆ ಇರಬೇಕು, ನಾನು ಹೇಳಿದ ನಿಜ ತಾನೇ? ಅಲ್ಲ ಅತ್ತೆ, ನಿಮ್ಮ ಮಗಳಿಗೆ ನೀವು ಅಡುಗೆ ಕಳಿಸಿಲ್ಲ, ನಮ್ಮ ಅತ್ತಿಗೆ ಬಗ್ಗೆ ಯಾಕೆ ಮಾತಾಡೋದು ನೀವು? ರಾಧಾ ಸಾನು ಕಡೆ ನೋಡಿ, ಪರವಾಗಿಲ್ಲ, ಬಂದು ಸ್ವಲ್ಪ ದಿನದಲ್ಲೇ ಮನೆಯವರೆಲ್ಲರನ್ನೂ ನೀನು ಪರ ಮಾಡ್ಕೊಂಡಿದ್ಯಾ? ಆಂಟಿ ಹಾಗೇನಿಲ್ಲ, ನಾನೇನು ಮಾಡಿಲ್ಲ. ನೀನಿವಾಗ ನಿನ್ನ ಸಮರ್ಥನೆ ಮಾಡ್ಕೊಳ್ಳೋದೇನು ಬೇಡ, ಭರತ್ ಹೇಳಿದಾನಲ್ವ ನೀನು ಚೆನ್ನಾಗಿ ಅಡುಗೆ ಮಾಡ್ತೀಯಾ ಅಂತ. ನಾಳೆ ತಿಂಡಿ ನೀನೇ ಮಾಡು, ನಾನು ನೋಡ್ತೀನಿ ನೀನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯಾ ಅಂತ. ಸಾನು ಅವ್ರಿಗೇನು ಹೇಳಿದೆ, ಹ್ಞೂ ಸರಿ ಆಂಟಿ ಮಾಡ್ತೀನಿ ಅಂತ ಒಪ್ಕೊಳ್ತಾಳೆ. ರಾಧಾ ಮತ್ತು ತಾನ್ಯ ಊಟ ಮುಗಿಸಿ ಜಾನಕಿ ಅವ್ರ ಜೊತೆ ಎದ್ದು ಹೋಗ್ತಾರೆ. ಏನು ಸಾನು, ಅವ್ರು ಹೇಳಿದ್ದಕ್ಕೆಲ್ಲ ಹ್ಞೂ ಅಂದ್ಕೊಂಡು ಅವ್ರಿಗೆ ಸರಿಯಾಗಿ ಉತ್ತರ ಕೊಡೋದಲ್ವಾ? ಅದಕ್ಕೆ ಯಾಕೆ ಸುಮ್ಮನೆ ಕೋಪ ಮಾಡ್ಕೊಳ್ತೀರಾ, ಅವರು ಬೇರೆಯವರೆಲ್ಲ ಅಲ್ವಾ, ನಮ್ಮನೆಯವರೇ ಅಲ್ವಾ, ಬಿಡಿ ಪರವಾಗಿಲ್ಲ. ಸಾನು, ನೀನು ಹೀಗಿದ್ರೆ ಆ ಅಮ್ಮ ಮಗಳು ನಿನ್ನ ಈ ಮನೆಯಿಂದ ಓಡಿಸಿ ಅವ್ರ ಮಗಳನ್ನ ರಾಮ್ಗೆ ಕಟ್ತಾರೆ, ನೋಡ್ತಾ ಇರು. ಸೌಮ್ಯ ಮಾತು ಕೇಳಿ ಸಾನು ಗಾಬರಿಯಲ್ಲಿ ರಾಮ್ ಮುಖ ನೋಡ್ತಾಳೆ. ಪವಿತ್ರ, ಸೌಮ್ಯ ಬಾಯಿ ಮುಚ್ಚು, ಅದೇನು ಮಾತು ನಿಂದು? ಸಾನು ಹಾಗೆಲ್ಲ ಏನಿಲ್ಲ, ನೀನು ಊಟ ಮಾಡು. ಸಾನು ಇನ್ನೂ ತನ್ನನ್ನೇ ನೋಡ್ತಾ ಇರೋದು ನೋಡಿ ರಾಮ್ ಅವಳ ಕಿವಿ ಬಳಿ ಬಾಗಿ, ಕಂದ ಊಟ ಮಾಡಿವಾಗ. ಸಾನು ಸುಮ್ಮನೆ ಹ್ಞೂ ಅಂತ ತಲೆ ಆಡಿಸಿ ಊಟ ಮಾಡ್ತಾಳೆ. ದೊಡ್ಡವರೆಲ್ಲ ಊಟ ಮುಗಿಸಿ ಎದ್ದು ಹೋದ ನಂತರ ಭರತ್ ಅತ್ತೆ ಮಾತಿಂದ ನಾಳೆ ಅತ್ತಿಗೆಗೆ ಮಾಡೋ ತಿಂಡಿ ತಿನ್ನೋ ಅದೃಷ್ಟ ಅಂತ ನಗ್ತಾನೆ. ಭರತ್, ಯಾವಾಗೂ ನೀನು ತಿನ್ನೋದ್ರಲ್ಲೇ ಇರು, ಒಳ್ಳೆ ಬಕಾಸುರ ನೀನು ಅಂತ ಸಂಕೇತ್ ನಗ್ತಾನೆ. ಹ್ಞೂ ಬಾಬಾ, ನಂಗೆ ತಿಂಡಿನೇ ಮುಖ್ಯ ಅಂತ ಹಲ್ಲು ಕಿರಿದು ನಗ್ತಾನೆ. ಅತ್ತಿಗೆಗೆ ನಾಳೆ ನೀವು ಪುರಿ ಮಾಡಿ ಪ್ಲೀಸ್, ಅದು ನನ್ನ ಫೇವ್ರೆಟ್ ಫುಡ್ ಅಂತಾನೆ. ಸಾನು ಭರತ್ ಕಡೆ ನೋಡಿ ನಗ್ತಾ, ಸರಿ ಮಾಡ್ತೀನಿ ಓಕೆನಾ? Thanks ಅದಕ್ಕೆ, ನೀವು ಬೆಸ್ಟ್ ಅದಕ್ಕೆ, ನಾನು ಹೇಳಿದ ತಕ್ಷಣ ಒಪ್ಕೊಂಡ್ರಿ ಅಂತ ಹೇಳ್ತಾನೆ. ಎಲ್ಲ ಅವನ ಮಾತಿಗೆ ನಗ್ತಾ ಊಟ ಮಾಡಿ ಮುಗಿಸ್ತಾರೆ. ಎಲ್ಲರೂ ಊಟ ಮುಗಿಸಿ ತಮ್ಮ ತಮ್ಮ ರೂಮ್ಗೆ ಹೋಗ್ತಾರೆ. ಕತೆ ಮುಂದುವರಿಯುತ್ತೆ. Thank you so much for watching.